ನೋನ ಇಲ್ಲಿ ಗಾಡಿ ಪಂಚರ್ ಆಗೈತೆ ಮತ್ತು ಅಂಜಿದ.
ನೋಡ್ರಿ, ನಾಷ್ಟ ಮಾಡಿಸ್ತಾರಿಲ್ರಿ, ಮನುಷ್ಯ ಇದೀರಿ, ದನ ಇದೀರಿ.
ಅಣ್ಣ, ಆಫ್ ರೋಡಿಂಗ್ ಮಜಾ ಬತ್ತಿಲ್ಲ.
ಬೆಸ್ಟ್ ಮಜಾ.
ಈಗ ನಂದು ಗಾಡಿ ಮ್ಯಾಲೆ ಇರ್ತೀನು. ಆ ಡೈರೆಕ್ಟ್ ಹೋಟೆಲ್ದಾಗೆ ಹೋಗ್ತದ ಗಾಡಿ. ಹಾ, ಇದೇ ರಸ್ತಾನ ನಾನು ಹಿಂಗ ಹೋಗೋದು.
बस इधर ही है।
ಮಜಾ ಅಂದ್ರೆ ಅಂತಲ್ಲೇ. ಈಗ ನೋಡ್ರಿ, ಫೈನಲ್ ನಾವು ಸ್ವಪ್ನ ಪಾಯಿಂಟ್ ಬಂದಿರೋ. ಇಲ್ಲಿ ವ್ಯೂ ತೋರಿಸ್ತೀನಿ ಬರ್ರಿ ನಿಮಗೆ. Hi guys, welcome back to my YouTube channel. ಇವತ್ತೈತೆ ನೋಡ್ರಿ ಸಂಡೇ. ಈ ಸಂಡೇ ಎಲ್ಲಿ ಹೊಂಟಿದ್ದ ಅಂತ ಹೇಳ್ತೇನು, ವಿಡಿಯೋ ಎಂಡ್ ಮಟ ನೋಡ್ರಿ. ಈಗ ಹರ್ಯಾಗ ಏಳು ಕರ್ದಾರ ಚೆನ್ನಮ್ಮ ಸರ್ಕಲ್ ಹತ್ಯಾಕ. ಈಗ ಫಸ್ಟ್ ಚೆನ್ನಮ್ಮ ಸರ್ಕಲ್ ಅಂತಕ್ ಹೋಗ್ತೇನೆ ರೀ. ಅಲ್ಲಿ ಮೀಟಪ್ ಆಗಿ ಅಲ್ಲಿಂದ ನಾವು ಮುಂದೆ ಹೋತಿರು. ಬರ್ರಿ, ಅಲ್ಲಿ ಮಟ ಲಾಸ್ಟ್ ಮಟ ವಿಡಿಯೋ ನೋಡ್ರಿ. ನಾವು ತಿಲಾನಿ ನಗರ್ ಕಡೆ ಹೊಂಟ್ರಿ ಅಂದ ಆ ಕಡೆದು ಎಕ್ಸ್ಪ್ಲೋರ್ ಮಾಡ್ಬೇಕಂತೇಳಿ. ನಡ್ರಿ, ಸಿಗುನು ಚೆನ್ನಮ್ಮ ಸರ್ಕಲ್ ಅಂತ. ಅಂತ ಇದು ಹೇಳಿ ಹೇಳಕ್ ಬಂದೆ. ನಮ್ಮ ಸರ್ಕಲ್ದಾಗ ಈಗ ಟೈಮ್ ಆಗೈತಿ ಎಂಟಾಲಕ್ ಬತ್ತು. ಈಗ ಎಲ್ಲರೂ ಬಂದರು. ಈಗ ಫೈನಲಿ ಇಲ್ಲಿಂದ ನಾವು ಏನು ಬಿಡ್ತಿರೇವು. ಚಿಟಿ ಚಿಟಿ ಮಳಿ ಬರಂಗೆ ಕಾಣಿಸ್ಲಾತೈತಿ ಯಾಕೋ. ರೇನ್ಕೋಟ್ರಿ ತಂದಿದ್ದು ನಂಗೆ ಏನು ಪ್ರಾಬ್ಲಮ್ ಇಲ್ಲ. ಈಗ ನೋಡ್ರಿ, ಮುಂದೆ ಇದಕ್ಕೆ ಹೋಗೋನು. ಒಳಗೆ ಗಾಡಿ ಬಿಡಲ್ಲ ಅನ್ಸತ್ತಿ. ನೋಡ್ರಿ, ಆಟೋ ಹ್ಞೂ ಈ ಕಡೆ ಮ್ಯಾರಥಾನ್ ಐತಿ ಅಂದೆ, ಅದು ನೋಡ್ದೆ ಅದ.
A few moments later.
ಮುಂದೆ ಪಟ್ನ ಪಾಟ.
हाँ है ना, वो क्रॉस पे रुको, हम लोग ऊपर चढ़ते हैं ना, उधर ही करके ऊपर जाएंगे।
ಪಟ್ನ ಪಟ್ನ ಪಾಟ.
हाँ, और एक।
ನಾಷ್ಟ ಮಾಡ್ಬೇಕಾದಾಗ ಸರ್.
ಏನ್ ಮಾಡೋದೈತಿ ಎಲ್ಲ ಮಾಡ್ಬೇಡ್ರಿ, ಶೇರು ಮಾಡ್ಬೇಡ್ರಿ ದೋಸ್ತರಿಗೆ.
ಹಾಂ, Thank you ರೀ ಅಣ್ಣ. ಇಲ್ಲ ಮಾಲಿಂಗಣ್ಣ ಈಗ ಬಂದ ಅಣ್ಣ. ಅದ್ಯಾನ ಎತ್ತಿನ ಗಾಡ್ಯಾಗ ಬಂದಂಗೆ ಬಂದಿಲ್ಲ.
ಯಾವ ಇವು ಇವೆಲ್ಲ ಸುತ್ತಾವೆ, ಬಿಡೋದಿಲ್ಲ ಅಂತವೆ.
ಮಾಲಿಕ್ ಅಣ್ಣನ ಗಾಡಿ ಭಾಳ ಸ್ಲೋ ಬರ್ತೈತಿ.
ಹೌದಾ?
ಹೌದು, slow and steady win the race.
professional ಮನುಷ್ಯ.
Oh my god, congratulation.
ಯಾನ್ರೆ ಕಲಿದೈತಂದ್ರ ಅಣ್ಣನ ಕೈಲೇ ಕಲಿಬೇಕ್ರಿ.
ಏನ್ ಬರ್ತಾನ?
ನಾಷ್ಟ ಮಾಡಕ್ ಬಂದಿರ್ರಿ ಸರ. ಇವ್ರ ಕಾಲಾಗ ಅಣ್ಣ ಒಂದ್ ಮಾತು ಹೇಳ್ತಾರ, ಹೇಳಣ್ಣ.
Nowadays it's a famous famous dialogue. ಗೌಡ್ರಿ, ನಾಷ್ಟ ಮಾಡಿಸ್ತಾರಿಲ್ರಿ, ಮನುಷ್ಯ ಇದೀರಿ, ದನ ಇದೀರಿ.
ಮಾಡ್ಸಲ್ರಿ. ಗೌಡ್ರು ಬಂದಿಲ್ಲ, ನಾಷ್ಟಾ ಮಾಡ್ಸಲ್ಲ. ಈಗ ಹೇಳಿ ಅಣ್ಣ ಗೌಡ್ರು ಫೈನಲ್.
ಫೈನಲ್ ಏನ ನೋಡ್ರಿ, ನಾಲ್ಕು ಹತ್ತು ರೂಪಾಯಿ ಬಿಲ್ ಹರಿದೈತಿ.
ನಮ್ ಗೌಡ್ರ ಬಿಲ್ ಕೊಟ್ರು ಮನುಷ್ಯರದಾರ.
ಎಲ್ಲಿ ತಗೋಬೇಕಿಲ್ಲ ಅಣ್ಣ, ಮಳೆಯಾಗ ಆತೈತಿ. ಫೈನಲಿ ಗೌಡ್ರು ಬಿಲ್ ಕೊಟ್ರು.
ನಾಲ್ಕುನೂರ ಹತ್ತು ರೂಪಾಯಿ ಕೊಟ್ಟಾನು, ನಾಲ್ಕು ಸಾವಿರ ಅಲ್ಲ.
ಏ ಅಣ್ಣ, ನಾಲ್ಕು ನಲ್ವತ್ತು ರೂಪಾಯಿ ಕೊಡೋದಪ್ಪ ಇಂಪಾರ್ಟೆಂಟ್ ಗೌಡ್ರು.
ನಾಲ್ಕು ಸಾವಿರ ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡ್ಸೋದೈತೆ ಒಂದೀಗ. ಇನ್ ನೆಕ್ಸ್ಟ್ ವೀಕ್ದಾಗ ಒಂದು ಬರ್ತಡೇ ಬರ.
ಆ ಬರ್ತ್ಡೇ ರೈಡ್ ಇದಕ್ಕೆ ಇಡೋಣ ಅಣ್ಣ, ಏನು ರೆಸಾರ್ಟ್ದಾಗ.
ಬರ್ತಡೇ ರೈಡ್ಗೆ ಅವ್ನು ರೆಸಾರ್ಟ್ ಬುಕ್ ಮಾಡತ್ತಾನ, ಎಲ್ಲ ರೆಡಿ.
जहर खाने का पैसा नहीं है तो जा रे जा।
ಕಾಲಿಗಡ್ ಬೋರ್ಡ್ ಇಲ್ಲಿ ಐತಿ. ಇದು ಇದು ಒಳಗೆ ಹೋಗೋ ರೋಡ್ ಐತಿ ಈ ಕಡೆ. ಈ ಕಡೆ ಹೋದ್ರೆ ನಾವು ಲಾಸ್ಟ್ ಟೈಮ್ ಪಾರ್ಗಡ್ಗೆ ಹೋಗಿದ್ರು. ಹಿಂಗೆ ಪಾರ್ಗಡ ಮತ್ತು ಕಿಲ್ಲಾರಿ ನಗರ ಐತಿ ಈ ಕಡೆ ಬರ್ತೈತಿ. ಕಲಿವಡಿ ಅಂತೇಳಿ ಕಲಿವಡಿದಾಗ ಇಂಟರ್ ಆದ್ರೆ ರೀ ಊರಾಗ ಏನಂತ ಹೇಳಿ ಆಯ್ತು ಗೊತ್ತಿಲ್ಲ. ಏನಂತ ಹೇಳ್ತಾರೆ ಇದು ಈ ಕಡೆ ರೋಡ್ ಐತಿ ಅಂತ ಹೇಳ್ತಾರೆ. ಅಲ್ಲಿ ಮತ್ತೆ ಏನೋ ಹೇಳ್ತಾರೆ. ಈ ಕಡೆ ರೋಡ್ ಐತಿ ಅಂತ ಹೇಳ್ತಾರೆ. ನೋಡೋಣ ತಡ್ರಿ, ಇದು ಎಲ್ಲಿ ಬರ್ತೈತಿ ರೋಡ. ಆ್ಯಕ್ಚುಲಿ ನಮ್ಮ ಗಾಡಿ ಹಿಂದೈತಿ.
नहीं इधर टोटल कितने, एक दो तीन चार पाँच, पाँच गाड़ी है।
ಅವ್ರ ಏನತ್ತ ಅಲ್ಲಿ ರೋಡ್ ಇಲ್ಲತ್ತ.
पांच गाड़ी है, पीछे एक।
ಹಾಂ
हेलो, कलिउडे गांव का नाम है।
ನೋಡ್ರಿ, ನಮ್ಮ ಗೋಪಿ ಬೈದ್ ಗಾಡಿ ಬರ್ಲತ್ತೈತಿ. ಸಾವ್ಕಾಸ್ ಸಾವ್ಕಾಸ್ ಬಾ ಬೈ. ಫೈನಲಿ ನಮ್ಮ ಬೈ ಬಂದ.
आप किधर हो अभी?
और एक रोड था ना
उधर, उधर से आगे आ जाओ बोल के.
नहीं, और एक रोड है क्या?
मैं आपको भेजता हूँ उनको लाइव।
और एक रोड कहाँ पे है?
उधर है।
उस साइड से है, वही मेन रोड है क्या?
हाँ, वही मेन रोड है।
ओके।
अभी इधर से ये रोड कैसा जा- उधर जॉइंट होता है?
हाँ, उधर जॉइंट होता है जाके आगे.
ओके।
वो उधर इधर ऐसा उधर से जॉइंट होता है, लेकिन इधर से गए तो उधर जॉइंट होता है.
ಈ ರೋಡ್ चांगला आहे काय? ऑफ रोडिंग आहे?
चांगला आहे की रोड.
जाते ना गाडी?
वरती जरासं जरा चिखल झालंय फक्त, गाडी जाते खरं काय ना.
असा खडी खडीचा रस्ता आहे.
हाँ.
ಹಾಂ.
आता होणार आहे तो.
जा त्याला घेऊन पाहू.
ಆ ರಾಡ್ಯಾಗ ನಿಂದ್ರದು ಅಟ್ಟೆ ಒಂದ್ ಜರ ಅಂಜಿಕೆ.
ಇಲ್ಲಿ ಒಂದು ಕಂಟೆಂಟ್ ಸಿಕ್ಕಿದ ರಾಡೆ ಬಂದು.
अब आपको
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಆಫ್ ರೋಡಿಂಗ್ ದಿಖಾತಾ ಹೂँ. ಈಗ ಆಫ್ ರೋಡಿಂಗ್ ಐತೈತೆ ಎಲ್ಲ ಇಲ್ಲಿ ನೋಡ್ಲಕ್ಕ ಹೆಂಗೈತಿ ನೋಡ್ರಿ ಎಲ್ಲ. ಅಣ್ಣನ ಗಾಡಿ ಮಾತ್ರ ಬೆಂಕಿ ಮುಂದಿಂದು. ಒಟ್ಟ ಎಲ್ಲಿ ತರವಲ್ಲ ಅಣ್ಣ, ಹಂಗೆ ಅದ ನಂಗೆ ಡೇಂಜರ್ ಅದಾನ ಆಫ್ ರೋಡಿಂಗ್ ಮಾಡ್ಲಕ್ಕ. ನಮ್ಮ ಹಿಂದೆಲ್ಲ ಅಡ್ವೆಂಚರ್ ಬೈಕ್ ಬರ್ಲತ್ತಾವು. ಮುಂದೆ ಹೋಗಿರ ಅಡ್ವೆಂಚರ್ ಬೈಕ್ ಮಾತ್ರ ಮುಂದೆ ಹೋಗಿ ಡೈರೆಕ್ಟ್.
ಎಲ್ಲಿ ಅಲ್ಲಿ ಇಲ್ಲ ಯಾಕೋ ಗಾಡಿದ ಒಂದು ಸ್ವಲ್ಪ ಸೌಂಡ್ ಬಂದಂಗೆ ಅನ್ಸತೈತಿ, ಎತ್ತರ ಬರ್ಲಾತೈತಿ, ಗೊತ್ತಾಗಲಾಗೈತಿ. ಒಂದಕ್ಕೊಂದು ಆಗ್ಬಾರ್ದು, ದೇವ್ರ ಚಲೋ ಆಗಂಗೆ ಮಾಡಪ್ಪ. ಮುಂದೆ ಎರಡು ಕೆ ಟಿ ಎಮ್ ಅಡ್ವೆಂಚರ್ ಅದಾವು. ಅವ್ರಿಗೆ ಏನು ಇಂಥ ರೋಡ್ ಅಂದ್ರೆ ಇದನ್ನೇ ಟೆನ್ಷನ್ ಇಲ್ಲ, ಹಂಗದಾರ ಅವರು. ನಮ್ಮ ಗಾಡಿ ಆದ್ರೆ ಫುಲ್ ಅಡ್ವೆಂಚರ್ ರೋಡ್ ಮಾತ್ರ ಭಾರಿ ಐತಿ. ಆಫ್ ರೋಡಿಂಗ್ ನೋಡ್ರಿ, ಬಜಾಜ್ ಫ್ರೀಡಮ್ ತೊಗೊಂಡ್ ಬರೋ ಆಫ್ ರೋಡಿಂಗ್ ಮಾಡ್ಬೋದು ನಾವು, ನೋ ಎನಿ ಇಶ್ಯೂ. ಲೈಫ್ದಾಗ ಗಟ್ಸ್ ಬೇಕು, ಗಟ್ಸ್ ಅಡ್ವೆಂಚರ್ ಮಾಡ್ಲಕ್ಕ. ನೋಡ್ರಿ ಮಸ್ತ್ ಮಜಾ ಬರ್ಲಾತೈತಿ ಆ್ಯಕ್ಚುಲಿ ಆಫ್ ರೋಡಿಂಗ್ ಮಾಡ್ಲಕ್ಕ. ಸ್ವಲ್ಪ ಗಾಡಿ ಕೈ ಸುಡ್ಬಾರ್ದು, ಗಾಡಿ ಮೇಲೆ ಟ್ರಸ್ಟ್ ಐತಿ ನಂದು, ಬಟ್ ಆದ್ರೂ ಅದ್ರದ್ದು ಜಮಾ ಐತಿ. ಯಾಕಂದ್ರೆ ಇಂಥ ಜಾಗ ಬಂದಿರಲ್ಲ, ಹಿಂಗೆ ಮಕ್ಕಳು ಬಂದಿದ್ರೆ ಎತ್ತರದ ಅಂಟಿ ಬರಲ್ಲ. ಚಲೋ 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 ಗುಡ್ಡ ಏರೋ ತಳಕ್ಕೂ ತೋರ್ಸ್ಲಾಕಟ್ ಮಜಾ ಬರಲ್ಲಪ್ಪ, ನೀವು ನೀ ತೋರ್ಸೋ ಫೀಲೇ ಬೇರೆ ಐತದ. ಎಂತ ಆಫ್ ರೋಡಿಂಗ್ ಬರ್ತಾವ ಗಾಡಿಗಳು, ಸಾವಕಾಶ ಬರ್ತಾವು. ನಮ್ಮ ಗಾಡಿ ಒಂದು ಸ್ವಲ್ಪ ಹೋಗ್ಬೋದು, ಅಣ್ಣನ ಗಾಡಿ ಇಪ್ಪತ್ತು.
No comments, no comments. ಇಲ್ಲ ಸರ್.
ಫುಲ್ ಅಡ್ವೆಂಚರ್ ಅಲ್ಲಿ ಮಾತ್ರ ಗಾಡಿ ಸಿಕ್ಕೊಂಡಂಗಾಗಿತ್ತು. ಮುಂದಿನ ಗಾಡಿ ಮಾತ್ರ ಸಿಕ್ಕೊಳ್ಳತೈತಿ. ಅಯ್ಯೋ ಡೇಂಜರ್ ಐತಿ ನೋಡಿ.
ही लाईट वेट गाडी येते हो, ती वेट असलेली गाडी अडकते. ಫೈನಲಿ ಅಣ್ಣನ ಗಾಡಿ ಒಂದು. ಏ ಭಾರಿ ಐತಣ್ಣ ಆಫ್ ರೋಡಿಂಗ್, ಮಜಾ ಬತ್ತಿಲ್ಲ?
ಬೆಸ್ಟ್ ಮಜಾ. ಅಡ್ವೆಂಚರ್ ಗಾಡಿ ಓನರ್ಸ್ ಎಲ್ಲ ಎಂಜಾಯ್ ಮಾಡೋದು.
ಹಾ ಹಾ
ಕಾರ್ ಕೈಕನ ಗೊತ್ತಿಲ್ಲ, ನಾ ಎಂಜಾಯ್ ಮಾಡಿ.
ಹೆಂಗ ಡಿಚ್ಚ ಗಿಡಿಚ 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 ಗಿಡಿಚ.
ಮಜಾ ಮಜಾ ಬರ್ಲಾತತ್ತಿಲ್ಲ?
Best best.
What is the experience?
ಇದ್ರಿ ಅವು ಅಲ್ಲಿದ್ದು ಈಗ ಮುಗೀತು ಸ್ಟಾಪ. ನಡ್ರಿ ಮುಂದೆ ಹೋಗುನು. ಒಂದೆರಡು ಗಾಡಿ ಮುಂದೆ ಹೋಗ್ಯಾವು. ಚಿಟಿ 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 ಮಳಿ ಐತಿ. ಅದು ರೋಡೇ ಸ್ವಲ್ಪ ಭಾಳ ಡೇಂಜರ್ ಅನ್ನಿಸ್ಲತ್ತೈತಿ ನನಗೆ. ಈಗ ಮಳಿ ಸ್ಟಾರ್ಟ್ ಆಗೈತೆ ಅಂತ ಹೇಳಿ ಅನ್ನಿಸ್ತೈತಿ. ಮಜಾ ಅಂದ್ರೆ ಆಫ್ ರೋಡಿಂಗ್ ಮಾಡೋದ್ರೊಳಗೆ ಮಜಾ ಇರ್ತೈತಿ ನಾರ್ಮಲ್ ಇದ್ರಗಿಂತ. ಈಗ ಬೆಸ್ಟ್ ಅಲ್ಲೇ ಐತಿ ಮುಂದೆ ಅದ ಗಾಡಿಗಳು ಕಾಣಿಸ್ತು ಫೈನಲ್. ಈ ಹ್ಯಾಂಡಲ್ ಹಾಕದಾನ ಹಿಡಿದ್ರೆ ಫುಲ್ ಫೀಲ್ ಆಗ್ಲತ್ತೈತಿ ನನಗ್ರಿ ಗಾಡಿದು. Oh my god, oh my god, adventure adventure ಮಿಲೇಗಾನ by ಮಜಾ. ಇಂಥಲ್ಲೆಲ್ಲ ಭಾಳ ಡೇಂಜರ್ ಇರ್ತಾವು ನೋಡ್ರಿ. ಹಂಗೈತಿ ಈ ಕಡೆ ಎಲ್ಲ. ಇಲ್ಲಿ ಹಿಂಗೆ ಬಂದ್ರೆ ಗ್ರೂಪ್ ರೈಡ್ ಇದ್ರೆ ನಡಿತೈತಿ. ಇಲ್ಲೇ ಗಿಡ ಲಾಸ್ಟ್ ಟೈಮ್ ಬಿದ್ದಿತ್ತು ಕಾಣಿಸ್ತೈತಿ, ಈಗ ತೆಗ್ದಾರ. ಅಲ್ಲಿ ಒಬ್ರು ಅಂದ್ರು ಗಿಡ ಬಿದ್ದಿತ್ತು ಅಂತ ಹೇಳಿ. ಇನ್ನು ಏನು ಮಾಡಕ್ಕೆ ಬರಲ್ಲ, ಗಿಡ ಬಿದ್ರತೇನು. ಸ್ಲೋ ಹೋದ್ರೆ ಚಲೋ ಆದಟ್ಟು ಎಷ್ಟು ಆತೈತಿ ಅಟ್ಟು. ಅವು ಬೈಗಳು ಹಿಂದೆ ಬರ್ಲತ್ತಾರ, ಮುಂದಿನ ಗಾಡಿ ಅಲ್ಲಿ ಅದಾವ ಮುಂದೆ ಅದಾವು. ಮಳೆ ನಾವು ಹೋಗೋ ಮಟ ಆಟ ಬರಬೇಡ. ಅದು ಮಾತ್ರ ಟ್ರ್ಯಾಕ್ ಮಾತ್ರ ನಾ ಮರೆಯಲ್ರಿ, ಅಂಥ ಡೇಂಜರ್ ಟ್ರ್ಯಾಕ್ ಇತ್ತು ಅದು. ಅಂತಲ್ಲಿ ಇದೆಲ್ಲ ರಿಯಲ್ ಲೈಫ್ದಾಗ ಮಜಾ ಅಂದ್ರೆ ಅಂತಲ್ಲೇ ತಾಮ್ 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 ಅದು ಮುಗಿತ ಅನಸ್ತೈತೆ ಅಂತ ಟ್ರ್ಯಾಕ್. ರಾಡ್ ಗಿಡಿತ್ರ ಮಜಾ. ಓ ಮೈ ಅಲ್ಲಿ ನೋಡ್ರಿ ಅಡ್ವೆಂಚರ್.
ಇದೆಲ್ಲ ಹಿಂಗೆ ನೋಡಿದ್ರೆ ಅನಿಸ್ತೈತಿ ನಮ್ಮದು ಎಕ್ಸ್ಪಲ್ಸ್ ನೆನಪಾತೈತ್ರಿ. ಎಕ್ಸ್ಪಲ್ಸ್ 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 ಇತ್ತಂದ್ರೆ ಈ ಟೈಮ್ದಾಗ ನನ್ನ ಮುಂದೆ ಯಾರನ್ನೇ ಇಲ್ಲ, ಇದು ಇರ್ತಿತ್ಲ. ಯಾಕಂದ್ರೆ ಆ ಥರದ್ದು ಇ ಎಮ್ ಐನೂ ಎಲ್ಲ ಕ್ಲಿಯರ್ ಆಗಿರ್ತೈತಿ ಈಗಿನ ಮಟ್ಟ. Some bad times better luck ಅನ್ನಂಗೆ. ನೆಕ್ಸ್ಟ್ I will try. ಮತ್ತೊಮ್ಮೆ ಅಂಥದ್ದೇ ಗಾಡಿ ತೊಗೋತೀನಿ. ನೋಡ್ರಿ ಅಲ್ಲಿ ಮುಂದೆ ಆಧಾರ ನೋಡ್ರಿ. ಫೈನಲಿ ಕಿಲ್ಲಾ ಅಂತ ಯಾಕೆ ಬಂದ್ರಿ ಈಗ ಫೋರ್ಟ್ ಅಂತ ಕರೀತಾರ. ನಮ್ಮ ಗಾಡಿ ಅಡ್ವೆಂಚರ್, Bajaj Freedom Adventure ಅಂತೇಳಿ ಹೆಸರು ಇಡ್ಬೇಕು ಇದಕ್ಕಿನ್ನ. ಯಾರೇ ಗಾಡಿ ತೊಗೊಳೋರಿದ್ರೆ ಅಡ್ವೆಂಚರ್ ಬೈಕ್ ಹೇಳಿದ್ರೆ ಬಜಾಜ್ ಫ್ರೀಡಮು ತೊಗೋಬೋದು. ಎರಡು ನೂರು ರೂಪಾಯಿದಾಗ ಎಲ್ಲ ಕಡೆ ತಿರ್ಗಾಡಿ ಬರ್ತೈತಿ. ಇದು ಸಿ ಎನ್ ಜಿ ಐತಿ. ಸಿ ಎನ್ ಜಿ ಪವರ್ ಹೆಂಗೈತಿ ಅಂತೇಳಿ ಕೇಳೋರಿಗೆ ಒಂದೇ ಮಾತು ಇದು ಹೇಳಿದ್ರೆ ಮುಗೀತು. ಬರ್ರಿ, ಸಿ ಎನ್ ಜಿಯಾಗ ಪವರ್ ಐತೆ ಅಂತ ಕೇಳ್ತಾರಲ್ಲ ಅವ್ರ ಸಲುವಾಗಿ ಹಿಂಗೆ ಹೋಗಿ ಅಂದ್ರೆ ಹಿಂಗೆ ಒಮ್ಮೆ ಟರ್ನ್ ಕುಂದ್ರಲ್ಲಿಲ್ಲ. ಹೆಂಗೈತಿ ನೋಡ್ರಿ ರೋಡ್ ಮಾತ್ರ. ಫೈನಲಿ ಮ್ಯಾಲ ಬರ್ಲತ್ತಿರವು ಆಲ್ಮೋಸ್ಟ್.
ನನ್ನ ಕಾಲು ಕ್ಯಾಚ್ ಹಿಡ್ಕೊಂಡು ಹೋಗಿ.
ಯಾಕ ಏರಲ್ಲ ಐತೆ ಏನೈತೆ ಮ್ಯಾಲ ಬಂದ್ರೆ ಫೈನಲ್. ಇನ್ನೂ ಗಾಡಿಗಳು ಹಿಂದದ ಅನ್ಸುತ್ತೆ. ಹೌದು ಹುಲಿ, ಇದಕ್ಕೆ ಇದಕ್ಕೆ ಜಮಖಂಡಿ ಹುಲಿ ಇದಕ್ಕೆ ಹತ್ತಾರ. ಬರ್ಲೆ ಬರ್ಲೆ, ಕಮಾನ್ ಕಮಾನ್. ಹೌದು, ಈಗ ನಂದು ಗಾಡಿ ಮ್ಯಾಲೆ ಇರ್ತೀನು. First gear C N G power, C N G power. ಇದು ಇದು ಆ್ಯಕ್ಚುಲಿ ಚೆನ್ನಾಗಿರೋದಂದ್ರೆ
एडवेंचर वालों के बल्ले वाले।
नहीं नहीं लगा, थोड़ा लगा, साइड मतलब क्या था, मैं बीच में चल रहा था, वो साइड
मैं तो मूड चेंज करके चला रहा हूँ मैं, मजा आ रहा है।
क्या है ना वो।
ಮ್ಯಾಲ್ ಬತ್ ಗಾಡಿ.
हाँ नहीं नहीं, तुम्हारा उतना भी ज्यादा वेट टाइम पहुंचे भी नहीं। थोड़ा पीछे सस्पेंशन में थोड़ा दिक्कत आता है।
हाँ
ಅವ್ರ ಗೋಪಿ ಬಾಯ್ ಬಂದ್ ಫೈನಲ್.
कई मार कई मार कई मार रहे। जब मैं पीछे घुमाना
ಇದು ನೋಡಿ ಏನೋ ಕಾಣುವಲ್ತಿದೆ.
ಬಾ ಬಾ ಓಡು ಓಡೋಣ.
ಏ ನಾ ಬರ್ಲಿಲ್ಲ.
देखो
ಇಲ್ಲಿ ಟವರ್ ಐತ್ಲ ಇಟ್ ಮ್ಯಾಲ.
ಏ ರಾ ಏ ಏ ಬಾಯ್
नेटवर्क नहीं आ रहा किसी का।
ಹಾ ಏ ನೆಟ್ವರ್ಕ್ ಆರ ಹೋಗ ಇದು.
वो शायद
ಎಷ್ಟು ದಿಪ್ಪ ಐತದ.
ಎತ್ತದಂದ್ರೆ ಗೌಡ್ರು ಚಾ ಕೊಡ್ತಾರ.
ಏ ಚಾ ಸುಮ್ಮನೆ ಎದುರ್ಸ್ಕೊಂಡಿದ್ರು
ಪೂರ್ಣ ಎತ್ತಬೇಕು ನೀ, ಹಂಗಿಲ್ಲ ಹಿಂಗೆ ಪೂರ್ಣ ಎತ್ತಬೇಕಣ್ಣ. ಹಂಗೆ ಎತ್ತರ ಹೆಂಗೆ ನಡೀತೈತಿ?
ನಮ್ ಗೌಡ್ರ ತಾಕತ್ತಿಲ್ಲ.
ಗಾಡಿಗಳ ಕಾಣೋಲು ಗಾಡಿ ಅಲ್ಲ.
ಅಲ್ಲಿ ಗಾಡಿ ಚಿಕ್ಕಡೆ ಬಂದ್ರು. ಇಲ್ಲಿ ಇತ್ರದು ಮ್ಯಾಪ್ ಐತಿ ನೋಡ್ರಿ, ಕಲಿಂದ ಗೇಡ್ ಅಂತ ಹೇಳಿ ಎಲ್ಲ ಮರಾಠಿ ಒಳಗೆ ಬರ್ತಾರೆ. ಈ ಕಡೆ ಮಾತ್ರ ಎಲ್ಲ ಫುಲ್ ಫಾಗ್ ಹಿಡ್ದೈತಿ, ಏನೋ ಕಾಣಿಸ್ಲಾರ್ದಂಗೆ. ಎಲ್ಲ ಸೀನ್ ಹೆಂಗೈತಿ ನೋಡ್ರಿ ಮಸ್ತ್.
ತಿಲಾರಿ ಇದ ಸೈಡ್ the Tilari ಅಪೋಸಿಟ್ the Tilari.
ಹಾಂ ಅಣ್ಣ, Green valley ನಾ ಅದು ರೋಡ್ ಕಾಣ್ತೈತ್ಲೆ
ಹಾ
ಆ ಕಡೆ. ಇದು ಯಾವ್ದು ಊರು ಇರ್ಬೇಕು ತಳಗಿಂದ ಅಂದಾಜು? ಇದೇ ಏನ ನಾವು ಬಂದಿರೋ ಊರು ಆ ಕಡೆ ಈ ಕಡೆ ಐತೆ ಅನ್ನೋದು ಅದೇ ಊರು ಇರ್ಬೇಕು.
ನಾವ್ ಬಂದಿದ್ ಊರ
ನಾವು ಊರಂದು ಟರ್ನ್ ಹೊಡೋದು ಚ ರಾಡ್ಯಾನ್ ಬಂದ್ರೆ ಅದೇ ಐತೆ.
ಇಲ್ಲ, ನಾವ್ ಏನ್ ನಿಂದಿರ್ತೀವ ಜಾಗ ಅದ್ರ ಅಪೋಸಿಟ್ ಏನ್ ಇವು ಬರ್ತಾವಲ್ಲ, ಮೌಂಟೇನ್ಸ್ ಬರ್ತಾವಲ್ಲ, ಅದ್ರ ಆ ಕಡೆ ತಿಲಾರಿ ಐತಿ, ಅದ್ರ ಎತ್ತರಕ್ಕೆ ತಿಲಾರಿ ಐತಿ.
ಹಾಂ ಹಾಂ ಕಣ್ ನಾವು ಬಂದಿರೋ ಊರು ಅದೇ ಐತೆ ಅನ್ನಿಸ್ತೈತಣ್ಣ.
ತಡಿ ತಡಿ ಒಂದ್ ನಿಮಿಷ, ಗೂಗಲ್ ಮ್ಯಾಪ್ನಾಗ ಗೊತ್ತಾಗತ್ತೆ. ನೋಡಿ ಬಟ್ ನಾವು ಅಲ್ಲೇ ನೋಡತ್ತಿದ್ವಿ.
ए आ जाओ, चलो आगे चलो आगे चलो आगे चलो।
ಅಂತ ಮಸ್ತ್ ಐತಿ ಇಲ್ಲಿ.
किसका ब्रेक पैड गया है देखो।
ए जाओ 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 आगे जाओ आगे जाओ।
ಈ ಕಡೆ ಡೈರೆಕ್ಟ್ ಆ ಡೈರೆಕ್ಟ್ ಹೋಟೆಲ್ದಾಗೆ ಹೋಗ್ತೈತಿ ಗಾಡಿ.
ए बी एस ऑफ करके चलो इसके अंदर सिक्योरिटी। अभी किधर तक जाने का?
ಹಾ ಇದೇ ರಸ್ತಾ ನೋಡಣ್ಣ ಇನ್ಕ ಹೋಗೋದು.
बस इधर ही रहे।
ನೀ
ये ये फोर्ट ये फोर्ट का ये फोर्ट का हिस्ट्री किसको मालूम है?
एंट्रेंस ये एंट्रेंस नहीं है।
वो वो क्या है?
उधर है देखो।
दर
दरवाजा मतलब ये एंट्रेंस है।
ಪಾಲ್ಕಿ ದರ್ವಾಜ ಐತೆ ಅದು, ಪಾಲ್ಕಿ ದರ್ವಾಜ ಐತೆ.
दरवाजा है।
ಪಾಲ್ಕಿ ಬರ್ತಾವ ಹಿಂಗ.
हिस्ट्री किसको पता है? मतलब
नहीं नहीं नहीं,
गूगल पे मारो पता चलेगा।
ಗೂಗಲ್ ಬಾಬಾ.
नहीं मालूम।
गूगल बाबा,
इधर फोटो मस्त आता है।
गूगल आंटी को पूछने का।
अच्छा, पालकी ये लोग यहाँ से जाते थे ऐसे नीचे।
ए रुको उधर ही।
ರಾಣಿ ಮತ್ತಿಗಿ ದೇವಿ ಮಂದಿರ ಅಂತ ಹೇಳಿ ಇಲ್ಲಿ ಒಳಗೈತಿ ಗುಡಿ. ಫಸ್ಟ್ ಹಾಂ
ತುಳಸಿ ಕಟ್ಟಿ ನೋಡ್ರಿ ಹೆಂಗೈತಿ. ತುಳಸಿ ಕಟ್ಟಿ, ಸಣ್ಣ ಹನುಮಮ್ಮ ಹನುಮಪ್ಪ.
ಇಲ್ಲಿ ದೇವ್ರದ್ದು ಇದು ಐತಿ ಶಿವಲಿಂಗ. ಈ ಕಡೆ ಐತಣ್ಣ ಗುಡಿ, ಇಲ್ಲಿ ಐತಿ ಒಳಗೆ ಮೇನ್ ಗುಡಿ.
ಗಣಪತಿ ನೋಡಿ ಹೆಂಗದನ.
ಫೈನಲಿ ಈಗ ಇಲ್ಲಿ ಗಣಪತಿ ಐತಿ. ಈಗ ಒಳಗೆ ಶೂಸ್ ಹಾಕೊಂಡ್ರೆ ಹೋಲಾಗ ಬರಲ್ಲ, ಇಲ್ಲಿದೆ ಕಾಲು ಬೀಳ್ತಿರು.
ಶೂಸ್ ತಗೋ ಮತ್ತೆ
ಹೊಲಸಾಗ್ಯಾವ. ಇಲ್ಲ ಅಣ್ಣ ಸಾಕ್ಸ್. ಮತ್ತೆ ಮೇನ್ ಗಣಪತಿ ಗುಡಿ ಐತಿ. ಇಲ್ಲೆಲ್ಲ ಗುಡಿಗಳು ಅದಾವ. ಅಂಬಾಬಾಯಿ ಗುಡಿ ಪನ್ ಐತಿ ಇಲ್ಲಿ. ಇದು ಯಾವ್ದು ಫೋರ್ಟ್ ಅಣ್ಣ?
ಕಲಾನಿಧಿಗಳ ಫೋಟೋ.
ಕಲಾನದಿ, ಕಲಾನಿಧಿಗಢ ಫೋರ್ಟ್ ನೋಡ್ರಿ.
ಕಲಾನಿಧಿಗಳ
ಇಲ್ಲಿ ಒಂದು ಎಂತ ಸೀಕ್ರೆಟ್ ಜಾಗ ತೋರ್ಸಿನ ತಾಮ್ರಿ ನಿಮ್ಗೆ. ಯಾಕೆ ಏನೈತೇನಲ್ಲಿ
ಇನ್ನೂ ಇಲ್ಲ.
ಸೆಪ್ರೇಟ್ ಮನಿ ಇತ್ತು ಅನಿಸ್ತೈತೆ ಅವಾಗ ಅವ್ರದ್ದು. ಅಲ್ಲ ಅವ್ನು ಯಾನ್ ದೊಡ್ಡದೈತಣ್ಣ ಕೋಲಿ.
ಒಂದ್ ಮ್ಯಾಗ ಸೈಡ್ ಹಾಕಿರೋ ಭಾರಿ ನೋಡ.
ಹಾಂ ಪತ್ರ ಹಾಕದ ಕೋಲಿನೇ ಐತಿ ಇಲ್ಲಿ. ಇದೇ ಆಂಡಿ ಐತೆ ಅನಿಸ್ತೈತೆ ಅವಾಗ. ಆ ಟೈಮ್ದಾಗ ಯಾರ್ಯಾರ ಮಂದಿ ಏನೇನು ಮಾಡ್ತಾರೆ ಹೇಳಕ್ ಬರ್ಲತ್ತಿ. ಫುಲ್ ಪವರ್ಫುಲ್ ಮಂದಿ. ಈ ಕೋಟ ಇದು ಕೋಟೆ ರಾಜ ಯಾರಿದ್ರೆ ಯಾರಿಕನ
ಇಲ್ಲ, ಎಲ್ಲ ಶಿವಾಜಿ ಅವ್ರ ಕಾಣಲಿಲ್ಲ.
ಇಲ್ಲ, ಹೌದು ಅದು ಇಲ್ಲ, ಇದು ಬ್ಯಾರೆ ಐತೆ.
ಹ್ಮ್ ಅಲ್ಲಿ ಮ್ಯಾಗ ತಗೊಂಡ್ ಬಾ.
ಅದು ಇಂಪಾರ್ಟೆಂಟ್ ಭಾಳ. ಈಗ ಹೋಗೋಣ ಗಾಡಿ ಕಡೆ ಗಾಡಿ
ಹೆಲ್ಮೆಟ್ ಹಾಕೊಂಡು ತಿರ್ಗಾಡೋದು ಬೆಸ್ಟ್.
ಯಾಕಣ್ಣ ಬಿದ್ರಪ್ಪ?
ಐತೆ ಐತೆ ರೋಡ್ ಐತೆ.
ಹಂಗಲ್ಲ, ಲುಕ್ ಏನೋ ಅನ್ಸತ್ತೆ
ಹಾಂ ಅಲ್ಲ
ಬಾಯ್ಸಿಗೆ ಏನು ಗೊತ್ತೈತಿ ಮೇನ್ ಥಿಂಗ್, ಲೇಡೀಸ್ಗೆ ಮೇಕಪ್ ಕಿಟ್ ಐತಿ.
ಹ್ಞೂ
ಓಕೆ, they can wear ornaments ಎಲ್ಲ ಯೂಸ್ ಮಾಡ್ಕೋತಾರೆ, ಅವಾಗ ಚಂದ ಕಾಣಿಸ್ತಾರೆ.
ಹಾಂ
ಹುಡುಗರಿಗೆ
ಜಾಕೆಟ helmet
most expensive makeup kit ಅಂದ್ರೆ ಇವ.
ಹ್ಞೂ ಅದೇ ಐತೆ.
ಇದು ಕೆಳನ ಹಳ್ಳಿ ಐತಿಲ್ಲ, ಅದಕ್ಕೆ ಕಳಿ ಹೊಡ್ಯಾರ.
One hour later.
ಈಗ ನೋಡ್ರಿ ಇಲ್ಲಿದು ಮುಗೀತು. ಈಗ ಇಲ್ಲಿದು ನಾವು ಹೋತ್ರು ಕಿಲ್ಲಾರಿ ಇದಕ್ಕೆ. ಇಲ್ಲಿ ಇಟ್ಟೊಂದು ಅಣ್ಣ ಸಿನಿಮ್ಯಾಟಿಕ್ ವಿಡಿಯೋ ಮಾಡ್ಯಾನ ನಮ್ಮ ಸದಾನೆ ಅಂದ ಅಣ್ಣ ಈ ಗಾಡಿದು. ನಿಮ್ಗೆ ಹಾಕ್ತೇನೆ ಹಿಂದಿಂದ ಗೊತ್ತಾದತಿ. ಮಸ್ತ್ ಮಾಡ್ಯಾನ. ಈಗ ನೋಡ್ರಿ ಕಟ್ಟಿಗಿನ ಗಾಡಿ ಕಿಲಾರಿ. ಏ ಏ ಏ ಏ ರೋಡ್ ಎಲ್ಲ ಆಫ್ ರೋಡ್ ಐತಿ ಇಲ್ಲಿ.
ನೋ ನಾ ಇಲ್ಲಿ ಗಾಡಿ ಪಂಚರ್ ಆಗೈತೆ ಮತ್ತು ಅಂಜಿದ ಪಂಚರ್ ಏನಾಗಿಲ್ಲ ನೋಡಿ. ಈ ರೋಡೇ ಹೆಂಗೈತಿ ಡೇಂಜರ್ ಅಂದ್ರೆ. ಮೈ ಗಾಡ್, ಓ ಮೈ ಗಾಡ್.
लो, तुम पानी पी सकते हो, हम यहाँ पे रुकने का वो
ಹಾಂ ಸುಮ್ ಪಿಲೋ ಬೈ ಹಂಗಂದು. ಆಫ್ ರೋಡಿಂಗ್ ಈಗ ಮುಗೀತು. ತಿರ್ಗಾ ಜಸ್ಟ್ ಇನ್ ಹೋತ್ರಿ ಅಣ್ಣ. ಇನ್ಕ ಮಾತ್ರ ಅಲ್ಲಿ ಬರೋದ್ನಾಗ ಭಾಳ ಕಟ್ಟ ಐತ್ರಿ ಫುಲ್. ಒಂದು ಇದು ಹೇಳೋದಂದ್ರೆ ಈಗ ಹಾದಿ ಈ ಕಡೆ ಒಂದೈತಿ, ಈ ಕಡೆ ಒಂದೈತಿ, ಕನ್ಫ್ಯೂಸ್ ಆದ್ರು. ಗೋಪಿ ಜಿಂದಾಬಾದ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಸ್ಟೇಟ್ ಅತ್ತ. ಚಲೋ ಚಲೋ ಮಾಮ ಚಲೋ. ಫುಲ್ ಆಫ್ ರೋಡಿಂಗ್ ಇವತ್ತಾಗಿರ್ತಂದ್ರೆ ಈಗ ಡಾಮ್ರಿ ಆತ್ ನೋಡ್ರಿ ಇಲ್ಲಿ. ಆ್ಯಕ್ಚುಲಿ ಎಲ್ಲೋ ರೋಡ್ ತಪ್ಪಿದ್ರಿ ಅನ್ನಿಸ್ತತಿ. ಅಲ್ಲಿದು ಎಲ್ಲಿ ಹೋಗ್ಯಾರ ನಮಗೆ ನೆನಪಿಲ್ಲ ಆ್ಯಕ್ಚುಲಿ, ಯಾರು ರೋಡ್ಲೆ ಬಂದ್ರೆ ಯಾವ ಕಡೆ ಆದ್ರೆ ಅನ್ನೋದೇ ಈಗ ಗೊತ್ತಾದತಿ. ಈಗ ಇದ್ರಲ್ಲಿ ರೋಡ್ ಅಂದ್ರೆ ಅಲ್ಲಿ ನಾವು ಎಲ್ಲಿ ಆದ್ರು ಏನ್ ಮಾಡಿದ್ರು ದೇವ್ರಿಗೆ ಗೊತ್ತ. ಓಕೆ ಓಕೆ ಓಕೆ, ಎಲ್ಲೋ ಬಂದಂಗೆ ಅನಸ್ಲಾತೈತಿ, ರೋಡ್ ನೋಡ್ದಂಗೆ ಅನಸ್ಲಾತೈತಿ. ಏನು ರೋಡ್ ಚಲೋ ಐತ್ರಿ. ಇನ್ನ ಕಿಲ್ಲಾರಿ ನಗರ್ ಕೊಂಟ್ರು ನಾವು. ಇನ್ಕ ಬೈ ಮಿಸ್ಟೇಕ್ ಈ ಕಡೆ ಹೋಗಿದ್ರಿ ಅನಸ್ತೈತಿ. ಅವ್ರ ಇಲ್ಲಿ ಆಟೋ
ನರಿ ಇದ್ದಂಗ ಐತಿ ನೋಡಂದ.
ಏನೈತಣ್ಣ
ನರಿ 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 ನರಿ
ಕಲರ್.
ನಾಗೇಶ್ ಬಾಯ್ ಕೋ ಪಾರ್ಲೆ ಜಿ ದಿನ, ಪಾರ್ಲೆ ಜಿ ದಿನ.
ಈಗ ಫೈನಲಿ ಆಯ್ತು. ನಾವು ಇಲ್ಲಿ ನೋಡಿದ್ರೆ ಏನು ಹೊಳ್ಳಿ ಮನೆಗೆ ಹೋತ್ರಿ ಅಣ್ಣ. ಅಣ್ಣ ಆಯ್ತಣ್ಣ, ಮತ್ತೆ ಎಲ್ಲಿ ಹೋಗೋದು ನೀನು ಅಣ್ಣ?
ಈಗ ಕೆಳಗಡೆ ಹೋಗ್ಬ್ರ ಕೆಳಗಡೆ.
ತಳಗ ಹೊಳ್ಳಿ ಚಾ ಕುಡಿದ್ರಿ ಅವ್ರಿ. ಹರ್ಯಾಗ ಎಲ್ಲಿ ಬಂದಿದ್ರು ಅಲ್ಲಿ ಬಂದು ಇದೇ ಹೋಟೆಲ್ದಾಗ.
ನೆಕ್ಸ್ಟ್ ಫ್ರೈಡೆ ಸಿಗೋಣ.
ನೆಕ್ಸ್ಟ್ ಸಂಡೇ ಬಾಯ್ ನಡಿ ಬಾಯ್ ಸಿಗೋನು ಸಾವಕಾಶ ಅವ್ರಿ ಅಂತೆ.
ಸಿಗೋಣ್ರಿ, ಬಾಯ್.
ಇವತ್ತು ಮತ್ತೆ ನೆಕ್ಸ್ಟ್ ಅಡ್ವೆಂಚರ್ ಫುಲ್.
ಹಾಂ ಆಫ್ ರೋಡಿಂಗ್ ಹೋಗೋಣ ಬಾಯ್, ನಡಿ ಬಾಯ್ ಬಾಯ್. ಈಗ ನೋಡ್ರಿ ಫೈನಲಿ ಎಲ್ಲ ಮಾಡಿ ಬಂದ್ರವು, ಇನ್ನು ಮನೆಗೆ ಹೋತ್ರವು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ಬಾಯ್ ಬಾಯ್.